1970ರ ದಶಕದಲ್ಲಿ ಅಮೆರಿಕದ ಒಂಟಿಯಾದ ಪಟ್ಟಣದಲ್ಲಿ ಒಬ್ಬಳು ಸಾಮಾನ್ಯ ತಾಯಿ ತನ್ನ ಮಗಳಾದ ಡೊನ್ನಾಗೆ ಒಂದು ಉಡುಗೊರೆಯನ್ನು ತಂದಳು. ಆ ಉಡುಗೊರೆ ಒಂದು ರ್ಯಾಗಿಡಿ ಹಾನ್ ಗೊಂಬೆ ಆಗಿತ್ತು. ಕೆಂಪು ಕೂದಲು, ದೊಡ್ಡ ಕಪ್ಪು ಕಣ್ಣುಗಳು ಮತ್ತು ಮುಗ್ಧವಾದ ನಗು ಇದರ ವೈಶಿಷ್ಟ್ಯವಾಗಿತ್ತು. ಆ ತಾಯಿ ಒಂದು ಹಳೆಯ ಅಂಗಡಿಯಲ್ಲಿ ಆ ಗೊಂಬೆಯನ್ನು ತಂದು ಖರೀದಿಸಿದ್ದಳು. ಇನ್ನು ಡೋನಾ ಒಬ್ಬಳು ನರ್ಸಿಂಗ್ ಸ್ಟೂಡೆಂಟ್ ಆಗಿದ್ಲು ಮತ್ತು ಆಕೆ ತನ್ನ ಸ್ನೇಹಿತೆ ಆ್ಯಂಗಿ ಜೊತೆ ಒಂದು ಚಿಕ್ಕ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಾ ಇದ್ಲು. ಗೊಂಬೆಯನ್ನು ಮೊದಲ ಬಾರಿ ನೋಡಿದಾಗ ಎಲ್ಲರಿಗೂ ಅದರ ಸರಳ ಸೌಂದರ್ಯ ಇಷ್ಟವಾಯಿತು. ಆದರೆ ಆ ಗೊಂಬೆ ಮನೆಗೆ ಬಂದ ಕೆಲವೇ ಗಂಟೆಗಳಲ್ಲಿ ಏನೋ ತಪ್ಪಾಗ್ತಾ ಇದೆ ಎಂಬ ಭಾವನೆ ಆರಂಭವಾಯಿತು. ಮೊದಲ ದಿನ ಡೋನಾ ಗೊಂಬೆಯನ್ನು ತನ್ನ ಮಂಚದ ಮೇಲೆ ಇರಿಸಿ ಕಾಲೇಜಿಗೆ ಹೋದಳು. ಸಂಜೆ ಮರಳಿದಾಗ ಗೊಂಬೆ ಮಂಚದ ಮೇಲೆ ಇರಲಿಲ್ಲ. ಅದು ಒಂದು ಕುರ್ಚಿಯ ಮೇಲೆ ಕುಳಿತಿತ್ತು, ತನ್ನ ಕಾಲುಗಳನ್ನು ಚಾಚಿಕೊಂಡು. ಡೋನಾ ಆಶ್ಚರ್ಯಗೊಂಡಳು. ಆದರೆ ಹ್ಯಾಂಗಿ ಇದನ್ನು ಇಲ್ಲಿ ಯಾರೋ ಇಟ್ಟಿರಬಹುದು ಎಂದು ಭಾವಿಸಿ ಮೌನವಾಗಿದ್ದಳು. ಆದರೆ ಮರುದಿನ ರಾತ್ರಿ ಆ ಗೊಂಬೆ ಮತ್ತೆ ಸ್ಥಳವನ್ನು ಬದಲಾಯಿಸಿತ್ತು. ಅದು ಈ ಬಾರಿ ಒಂದು ಕಿಟಕಿಯ ಬಳಿ ನಿಂತಿತ್ತು. ತನ್ನ ತಲೆಯನ್ನು ಓರೆಯಾಗಿ ತಿರುಗಿಸಿ ಡೋನಾಳನ್ನೇ ದಿಟ್ಟಿಸುತ್ತಾ ನೋಡ್ತಾ ಇತ್ತು. ಆ ರಾತ್ರಿ ಮನೆಯಲ್ಲಿ ಒಂದು ತಂಪಾದ ಗಾಳಿ ಬೀಸಿತು. ಆದರೆ ಎಲ್ಲ ಕಿಟಕಿಗಳು ಮುಚ್ಚಿದ್ದವು. ಕೆಲವು ದಿನಗಳಲ್ಲಿ ಗೊಂಬೆಯ ಸುತ್ತಲಿನ ಘಟನೆಗಳು ಇನ್ನಷ್ಟು ಭಯಾನಕ ಆದವು. ಒಂದು ರಾತ್ರಿ ಡೋನಾ ಮತ್ತು ಆ್ಯಂಗಿ ಮಲಗಿದ್ದಾಗ ಮೌನದ ಮಧ್ಯೆ ಎಂಬ ಶಬ್ದ ಕೇಳಿಸಿತು. ಎದ್ದು ನೋಡಿದಾಗ ಗೊಂಬೆ ಮಂಚದಿಂದ ಕೆಳಗೆ ಬಿದ್ದಿತ್ತು. ಆದರೆ ಅದರ ಕೈ ಚಲಿಸುತ್ತಿರುವಂತೆ ಕಂಡಿತು, ಒಂದು ಜೀವಂತ ಮಗು ತನ್ನನ್ನು ತಾನು ಎತ್ತಲು ಪ್ರಯತ್ನಿಸುತ್ತಿರುವಂತೆ. ಹಾಂಗಿ ಗಾಬರಿಯಿಂದ ಕಿರುಚಿಕೊಂಡಳು. ಇನ್ನು ಡೋನಾ ಕೂಡ ಇದು ಏನು ಮಾಡುತ್ತಿದೆ ಎಂದು ಆಶ್ಚರ್ಯಗೊಂಡಳು. ಆದರೆ ಡೋನಾಗೆ ಉತ್ತರವೇ ಇರಲಿಲ್ಲ. ಮರುದಿನ ಡೋನಾ ಮನೆಗೆ ಬಂದಾಗ ಗೊಂಬೆಯ ಕೈಯಲ್ಲಿ ಒಂದು ಕಾಗದದ ಚೀಟಿ ಇತ್ತು. ಅದರ ಮೇಲೆ ರಕ್ತದಂಥ ಕೆಂಪು ಶಾಯಿಯಲ್ಲಿ "ನನಗೆ ಸಹಾಯ ಮಾಡು, ಹೆಲ್ಪ್ ಮೀ" ಎಂದು ಬರೆದಿತ್ತು. ಆ ಶಾಯಿ ಇನ್ನೂ ಒದ್ದೆಯಾಗಿತ್ತು. ಆದರೆ ಮನೆಯಲ್ಲಿ ಯಾರೂ ಕೂಡ ಆ ರೀತಿಯ ಪೆನ್ನನ್ನು ಬಳಸ್ತಾ ಇರಲಿಲ್ಲ. ಆ ರಾತ್ರಿ ಡೋನಾ ಒಂಟಿಯಾಗಿ ತನ್ನ ಕೋಣೆಯಲ್ಲಿ ಮಲಗಿದ್ದಾಗ ಗಾಳಿಯಲ್ಲಿ ಒಂದು ಮಕ್ಕಳ ಗೊಣಗುವಂಥ ಧ್ವನಿ ಕೇಳಿಸಿತು. ಅದು ಗೊಂಬೆಯ ಒಳಗಿನಿಂದಲೇ ಬರುತ್ತಿರುವಂತೆ ಭಾಸವಾಯಿತು. ಆ ಧ್ವನಿ ಮತ್ತೆ ಮತ್ತೆ "ನನಗೆ ಸಹಾಯ ಮಾಡು, ಸಹಾಯ ಮಾಡು" ಎಂದು ಪಿಸುಗುಡುತ್ತಿತ್ತು. ಡೋನಾ ತನ್ನ ಹೊದಿಕೆಯನ್ನು ಮುಚ್ಚಿಕೊಂಡು ಭಯದಿಂದ ನಡುಗಿದಳು. ಈ ಘಟನೆಗಳನ್ನು ಹ್ಯಾಂಗಿಗೆ ತಿಳಿಸಿದಾಗ ಆ ಇಬ್ಬರು ಒಬ್ಬ ಸೈಕ್ಯಾಕ್ ಮೀಡಿಯಮನ್ನು ಕರೆದರು. ಅಂದರೆ ಅತೀಂದ್ರಿಯ ಶಕ್ತಿಗಳ ಬಗ್ಗೆ, ಭೂತಗಳ ಬಗ್ಗೆ ತಿಳಿದುಕೊಂಡವರು. ಅವರು ಆ ಗೊಂಬೆಯನ್ನು ಸಮೀಪಿಸಿ ತನ್ನ ಕಣ್ಣುಗಳನ್ನು ಮುಚ್ಚಿ ಒಂದು ದೃಷ್ಟಿ ಇಟ್ಟು ನೋಡಿದರು. ತಕ್ಷಣ ಗಾಬರಿಯಿಂದ, ಈ ಗೊಂಬೆಯಲ್ಲಿ ಒಂದು ಹುಡುಗಿಯ ಆತ್ಮವಿದೆ, ಅವಳ ಹೆಸರು ಅನಾಬೆಲ್ ಹಿಗಿನ್ಸ್ ಅಂತ ಹೇಳಿದರು. ಆ್ಯಕ್ಚುಲಿ ಆ ಪುಟ್ಟ ಹುಡುಗಿ ಅನಾಬೆಲ್ ಹಿಗಿನ್ಸ್ಗೆ ತನ್ನ 7ನೇ ವಯಸ್ಸಿನಲ್ಲಿಯೇ ಅದೇ ಅಪಾರ್ಟ್ಮೆಂಟ್ನಲ್ಲಿ ಮರಣವಾಗಿತ್ತು. ಆಕೆ ಒಂಟಿಯಾಗಿದ್ದಾಳೆ ಮತ್ತು ನಿಮ್ಮ ಜೊತೆ ಇರಲು ಬಯಸುತ್ತಾಳೆ ಅಂತ ಹೇಳಿ ಅಲ್ಲಿಂದ ಆ ಸೈಕ್ಯಾಕ್ ಮೀಡಿಯಂ ತೆರಳುತ್ತಾರೆ. ಡೋನಾ ಮತ್ತು ಹ್ಯಾಂಗಿ ಆ ಆತ್ಮಕ್ಕೆ ಸಹಾನುಭೂತಿ ತೋರಿಸಿ ನೀನು ಇಲ್ಲಿ ಇರಬಹುದು ಎಂದು ಹೇಳಿದರು. ಆದರೆ ಇದು ಅವರ ದೊಡ್ಡ ತಪ್ಪಾಗಿತ್ತು. ಯಾಕೆಂದರೆ ಆ ಆತ್ಮಕ್ಕೆ ಅವರ ಅನುಮತಿಯೇ ಬೇಕಾಗಿತ್ತು. ಗೊಂಬೆಗೆ ಅನುಮತಿ ಸಿಕ್ಕಿದ ನಂತರ ಘಟನೆಗಳು ಇನ್ನಷ್ಟು ತೀವ್ರವಾದವು. ಒಂದು ದಿನ ಡೋನಾ ತನ್ನ ಸ್ನೇಹಿತ ಲೂನನ್ನು ಮನೆಗೆ ಕರೆದಿದ್ದಳು. ಲೂ ಗೊಂಬೆಯನ್ನು ನೋಡಿ, ಇದೇನು ದೊಡ್ಡ ವಿಷಯ, ಒಂದು ಗೊಂಬೆಯಿಂದ ಏನಾಗುತ್ತದೆ ಎಂದು ಗೇಲಿ ಮಾಡಿದ.
ಆದರೆ ಆ ರಾತ್ರಿ ಲೂ ಒಂಟಿಯಾಗಿ ಸೋಫಾದಲ್ಲಿ ಮಲಗಿದ್ದಾಗ ಒಂದು ಭಯಾನಕ ಕನಸು ಕಂಡ. ಆ ಕನಸಿನಲ್ಲಿ ಆ ಗೊಂಬೆ ಆತನತ್ತ ತೆವಳುತ್ತಾ ಬಂದು ತನ್ನ ಸಣ್ಣ ಕೈಗಳಿಂದ ಆತನ ಗಂಟಲನ್ನು ಒತ್ತಿತ್ತು. ಆತ ಗಾಬರಿಯಿಂದ ಎಚ್ಚರವಾದಾಗ ತನ್ನ ಎದೆಯ ಮೇಲೆ ಭಾರವಾದ ಒತ್ತಡವನ್ನು ಅನುಭವಿಸಿದ. ತನ್ನ ಶರ್ಟ್ ಎತ್ತಿ ನೋಡಿದಾಗ ಆತನ ಎದೆಯಲ್ಲಿ ಯಾರೋ ಉಗುರಿನಿಂದ ಗಿರಿಚಿದಂಥ ಗೀರುಗಳು ಕಾಣಿಸ್ತಾ ಇದ್ವು. ಅವು ರಕ್ತದಿಂದ ಕೆಂಪಾಗಿದ್ವು. ಆದರೆ ಮನುಷ್ಯನ ಉಗುರುಗಳಿಂದ ಮಾಡಿರುವಂತೆ ಇರಲಿಲ್ಲ. ಆ ಗೀರುಗಳು ಒಂದು ದೆವ್ವದ ಗುರುತಿನಂತೆ ಕಂಡವು. ಆ ಘಟನೆಯ ನಂತರ ಡೋನಾ ಮತ್ತು ಹ್ಯಾಂಗಿ ಆ ಗೊಂಬೆಯನ್ನು ತೊಡೆದು ಹಾಕಲು ಪ್ರಯತ್ನ ಮಾಡಿದ್ರು. ಆದರೆ ಪ್ರತಿ ಬಾರಿ ಅದನ್ನು ಹೊರಗಡೆ ಎಸೆದಾಗ ಅದು ಮತ್ತೆ ಮನೆಗೆ ಮರಳಿ ಬರ್ತಾ ಇತ್ತು. ಒಮ್ಮೆ ಕಸದ ತೊಟ್ಟಿಯಲ್ಲಿ, ಒಮ್ಮೆ ಒಲೆಯ ಬಳಿ, ಎಲ್ಲಿ ಎಸೆದರೂ ಕೂಡ ಅದು ಮನೆಗೆ ಬರ್ತಾ ಇತ್ತು. ಇನ್ನು ಅವರು ಒಬ್ಬ ಪಾದ್ರಿಯನ್ನು ಕರೆದು ಆಶೀರ್ವಾದ ಮಾಡಿಸಿದ್ರು. ಆದರೆ ಪಾದ್ರಿ ಆ ಗೊಂಬೆಯನ್ನು ಸಮೀಪಿಸಿದಾಗ ಆತನ ಮೇಲೆ ಒಂದು ಕಪ್ಪು ನೆರಳು ದಾಳಿ ಮಾಡಿತು. ಆತ ಗಾಬರಿಯಿಂದ ಓಡಿ ಹೋದ. ಅಂತಿಮವಾಗಿ ಡೋನಾ ಎಡ್ ಮತ್ತು ಲೋರೆನ್ ವಾರೆನ್ ಎಂಬ ದೆವ್ವದ ತಜ್ಞರನ್ನ ಸಂಪರ್ಕ ಮಾಡಿದ್ಲು. ಆ ವಾರೆನ್ ದಂಪತಿ ಮನೆಗೆ ಬಂದು ಗೊಂಬೆಯ ಸುತ್ತ ಒಂದು ಭಯಾನಕ ಶಕ್ತಿಯ ಉಪಸ್ಥಿತಿಯನ್ನು ಗಮನಿಸಿದ್ರು. ಲೋರೆನ್ ಒಬ್ಬ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಆಗಿದ್ರು. ಅವರು ಹೇಳಿದ್ರು, ಇದರಲ್ಲಿ ಯಾವುದೇ ಹುಡುಗಿಯ ಆತ್ಮವಿಲ್ಲ, ಬದಲಿಗೆ ಇದು ಒಂದು ದೊಡ್ಡ ರಾಕ್ಷಸ ಶಕ್ತಿ. ಇದು ಆತ್ಮವೆಂದು ನಟಿಸುತ್ತಿದೆ. ಇದಕ್ಕೆ ನಿಮ್ಮ ದೇಹವನ್ನು ಆಕ್ರಮಿಸುವಂಥ ಉದ್ದೇಶವಿದೆ. ಎಡ್ ಒಂದು ಧಾರ್ಮಿಕ ಆಚರಣೆಯನ್ನು ನಡೆಸಿ ಮತ್ತೆ ಆ ಗೊಂಬೆಯನ್ನು ತಮ್ಮ ಮನೆಗೆ ತೆಗೆದುಕೊಂಡು ಹೋದರು. ಹೀಗೆ ವಾರೆನ್ ದಂಪತಿ ಗೊಂಬೆಯನ್ನು ತಮ್ಮ ಹ್ಯಾಕಲ್ಟ್ ಮ್ಯೂಸಿಯಂಗೆ ತೆಗೆದುಕೊಂಡು ಹೋದರು. ಅಲ್ಲಿ ಒಂದು ಗಾಜಿನ ಪೆಟ್ಟಿಗೆಯಲ್ಲಿ ಅದನ್ನು ಇರಿಸಿ ಎಚ್ಚರಿಕೆ, ತೆರೆಯಬೇಡಿ ಎಂದು ಬರೆದರು. ಆದರೆ ಗೊಂಬೆಯ ಶಕ್ತಿ ಇಲ್ಲಿಗೆ ಸೀಮಿತವಾಗಲಿಲ್ಲ. ಅದನ್ನು ಮನೆಗೆ ತರುವಾಗ ಎಡ್ನ ಕಾರಿನ ಟೈರ್ ಫಟ್ ಎಂದು ಸೀಳಿತು ಮತ್ತು ನಡು ರಸ್ತೆಯಲ್ಲಿ ಒಂದು ಕಪ್ಪು ನೆರಳು ಕಾಣಿಸಿತು. ಮ್ಯೂಸಿಯಂನಲ್ಲಿ ಗೊಂಬೆಯನ್ನು ಇಟ್ಟ ನಂತರವೂ ಈಗಲೂ ಕೂಡ ಆ ಪೆಟ್ಟಿಗೆ ಸುತ್ತ ತಂಪಾದ ಗಾಳಿ, ಗೊಣಗುವಂಥ ಶಬ್ದಗಳು ಮತ್ತು ಒಂದು ಭಯಾನಕ ಉಪಸ್ಥಿತಿ ಜನರಿಗೆ ಅನುಭವ ಆಗ್ತಾ ಇರುತ್ತೆ. ಒಬ್ಬ ಪಾದ್ರಿ ಗೊಂಬೆಯನ್ನು ಶುದ್ಧೀಕರಿಸಲು ಬಂದಾಗ ಆತನ ಮೇಲೆ ಒಂದು ಶಕ್ತಿ ದಾಳಿ ಮಾಡಿತ್ತು ಮತ್ತು ಆತ ರಸ್ತೆಯಲ್ಲಿ ಅಪಘಾತಕ್ಕೀಡಾಗಿ ಸತ್ತೇ ಹೋದ. ಇನ್ನು ಒಬ್ಬ ಯುವಕ ಗೊಂಬೆಯನ್ನು ಗೇಲಿ ಮಾಡಿ ನೀನು ಏನು ಮಾಡಬಲ್ಲೆ ಎಂದು ಕೇಳಿದಾಗ ಆತ ಮನೆಗೆ ಹೋಗುವಾಗ ತನ್ನ ಬೈಕ್ನಲ್ಲಿ ಮರಕ್ಕೆ ಡಿಕ್ಕಿ ಹೊಡೆದು ಮೃತಪಟ್ಟ. ಈ ಎಲ್ಲ ಘಟನೆಗಳು ಅನಾಬೆಲ್ನ ಶಾಪದ ಭಾಗವೆಂದೇ ಜನರು ಭಾವಿಸಿದ್ದಾರೆ. ಒಮ್ಮೆ ಒಬ್ಬ ವ್ಯಕ್ತಿ ಆ ಮ್ಯೂಸಿಯಂಗೆ ಬಂದು ಗಾಜಿನ ಪೆಟ್ಟಿಗೆಯ ಮೇಲೆ ಬಡಿದು, ನೀನು ನಿಜವಾಗಿಯೂ ದೆವ್ವವಾಗಿದ್ದರೆ ನನ್ನನ್ನು ಒಡೆದು ಹಾಕು ಎಂದು ಗದರಿಸಿದ. ಆ ರಾತ್ರಿ ಆತ ತನ್ನ ಕಾರಿನಲ್ಲಿ ರಕ್ತಸ್ರಾವದಿಂದ ಸತ್ತೇ ಹೋದ. ಆದರೆ ಯಾವುದೇ ಗಾಯವಿರಲಿಲ್ಲ. ಈ ಘಟನೆಗಳು ಗೊಂಬೆಯ ಶಕ್ತಿಯನ್ನು ಇನ್ನಷ್ಟು ಭಯಾನಕ ಆಗಿಸಿದ್ವು. ಇನ್ನು ಈ ಅನಾಬೆಲ್ ಗೊಂಬೆ ಈಗಲೂ ಕೂಡ ಆಕಲ್ಟ್ ಮ್ಯೂಸಿಯಂನಲ್ಲಿದೆ. ಜನರು ಅದರ ಹತ್ತಿರ ಹೋಗಲು ಕೂಡ ಹೆದರುತ್ತಾರೆ.